ನಾವು RSS ಅವರ ತತ್ವ ಸಿದ್ಧಾಂತವನ್ನು ಮುಂಚೆಯಿಂದನೂ ವಿರೋಧ ಮಾಡ್ಕೊಂಡು ಬಂದಿದ್ದೀವಿ, ಮುಂದೆನೂ ಮಾಡ್ತೀವಿ. 2-3 ಸರಿ ಅವ್ರಿಗೆ ಬ್ಯಾನ್ ಮಾಡಿದ್ವಿ. ಆ ಬ್ಯಾನನ್ನು ನಾವು ತೆರವುಗೊಳಿಸಿದ್ದೆ ತಪ್ಪಾಯ್ತು ನಮ್ಮಿಂದ.
RSS ಇಲ್ಲ ಅಂದರೆ ಇವತ್ತು ಎಲ್ಲ ವಕ್ಫ್ ಬೋರ್ಡ್ ಹೆಂಗೆ ಕಬಳಿಸ್ತಾ ಇದ್ರು ನಮ್ಮ ಮನೆಗಳು ಅವರು ಹಂಗೆ ಕಬಳಿಸ್ತಾ ಇದ್ರು.
RSS ban ಮಾಡಬೇಕು, ಇವ್ರು ಟೆರರಿಸ್ಟ್, ಆ ಥರ ಗ್ರೂಪಲ್ಲಿ ಯಾರಾದರೂ ಇದ್ದಾರೆ ತೋರಿಸಿದ್ರೆ, ಎವಿಡೆನ್ಸ್ ಕೊಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು.
ಸರ್, ಮುಸ್ಲಿಮ್ಸು ಇವಾಗ ತುಂಬ ಹುಷಾರಾಗಿದ್ದಾರೆ ಸರ್. ಮೊದಲ ಥರ ಕಾಂಗ್ರೆಸ್ಗಳ ಅವರು ಗೋಟ್ಗಳಲ್ಲ, ಅವರು ಕುರಿಗಳಲ್ಲ ಇವಾಗ.
ಅಂತೂ RSSನ ಬ್ಯಾನ್ ಮಾಡೋಕ್ಕಾಗಲ್ಲ.
100% ಆಗಲ್ಲ ಸರ್. ಅವ್ರ ತಂದೆಯಿಂದನೇ ಆಗಲಿಲ್ಲ ಸರ್. ಮತ್ತು ಪಾಪ ಇವರು ಅವ್ರ ಮಗ ಅವರು.
ನಾವು RSSನ ಬ್ಯಾನ್ ಮಾಡ್ತೀವಿ ಮುಂದಿನ ಸಲ ಅಧಿಕಾರಕ್ಕೆ ಬಂದರೆ ಅಂತ. RSSನ ಬ್ಯಾನ್ ಮಾಡೋ ಅವಶ್ಯಕತೆ ಇದೆಯಾ?
ಏನಕ್ಕೆ ಮಾಡ್ಬೇಕು ಸರ್ RSSನ ಬ್ಯಾನ್ ಮಾಡಬೇಕು? ಏನಂತ ಮಾಡಿದ್ದಾರೆ ಅಂತ RSS ಅವರು ಪ್ರಿಯಾಂಕಾ ಗಾಂಧಿ, ನಮ್ಮ ಖರ್ಗೆ ಅವ್ರಿಗೆ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಏನು ಮಾಡೋಂಥದ್ದೇನಿಲ್ಲ. RSS ಅವ್ರು ಇದ್ದಿದ್ದರಿಂದ ನಾವು ಹಿಂದೂಯಿಸಮು, ಹಿಂದೂ ರಾಷ್ಟ್ರ ಅನ್ನೋದಕ್ಕೆ ಒಂದು ಬೆಲೆ ಬರ್ತಾ ಇದೆ. ಅದನ್ನ ಬ್ಯಾನ್ ಮಾಡೋದ್ರಲ್ಲಿ ಏನಿದೆ? ಬ್ಯಾನ್ ಮಾಡೋಂಥ ಅವಶ್ಯಕತೆ ಏನೂ ಇಲ್ಲ ಇದರಲ್ಲಿ.
ಇವಾಗ ನಾವು ಫ್ರೀಯಾಗಿ ಉಸಿರಾಡ್ತಾ ಇದೀವಿ ಅಂದರೆ RSS ಇಂದಾನೆ. RSS ಇಲ್ಲ ಅಂದರೆ ಇವತ್ತು ಎಲ್ಲ ವಕ್ಫ್ ಬೋರ್ಡ್ ಹೆಂಗೆ ಕಬಳಿಸ್ತಾ ಇದ್ರು ನಮ್ಮ ಮನೆಗಳು ಅವರು ಹಂಗೆ ಕಬಳಿಸ್ತಾ ಇದ್ರು ಅಷ್ಟೇ.
ಕಾಂಗ್ರೆಸ್ ಹತ್ರ ಆಗತ್ತಾ ಬ್ಯಾನ್ ಮಾಡಕ್ಕೆ?
ಏನು
ಏನೂ ಮಾಡೋಕ್ಕಾಗಲ್ಲ ಸರ್. ಪಾಪ ಇವಾಗಲೇ ಪಾಪ ಝೀರೋಗೆ ಬಂದುಬಿಟ್ಟಿದ್ದಾರೆ, ಇನ್ನು ಮೈನಸ್ ದೂರಕ್ಕೆ ಬರ್ಬೇಕು ಅವ್ರು ಅಷ್ಟೇ ಪಾಪ.
ಇದೆಲ್ಲ ಪಬ್ಲಿಸಿಟಿ ಸ್ಟಂಟ್.
ಲೋಕಸಭಾಲಾಗಲಿ ಎಲ್ಲೋ ಯಾವುದೋ ಒಂದು ಕಂಟ್ರಿ ಸ್ಟೇಟ್ಗಳಲ್ಲಿ ಇದ್ದಾರೆ 2-3 ಕಡೆ. ಈ ಥರ ಎಲ್ಲ ಮಾಡ್ಕೊಂಡು ಬಂದರೆ ನೆಕ್ಸ್ಟ್ ಎಲೆಕ್ಷನ್ಸ್ಗೆ ಝೀರೋ ಆಗ್ತಾರೆ ಅಷ್ಟೆ.
ಈಗ RSSನ ನೀವು RSSನ ಕ್ಲೋಸ್ ಮಾಡಬೇಕು ಅಂತಂದರೆ, ಬ್ಯಾನ್ ಮಾಡಬೇಕು ಅಂತಂದರೆ ಯಾವ್ದಾದ್ರು ಬೇಸಿಕ್ಸ್ ಬೇಕು. ಯಾವುದು ಆ ಥರದ ಬೇಸಿಕ್ಸ್ ನಿಮ್ಮ ಹತ್ರ ಇಲ್ಲ. ನಾನು ಹೇಳೋದು ಈಗ ಟೆರರಿಸ್ಟ್ ಕಂಟ್ರೀಸ್ ಆದರೆ ಅವ್ರ ಹತ್ರ ಬೇಸಿಕ್ಗಳು ಜಾಸ್ತಿ ಇರುತ್ತೆ, ಅವ್ರನ್ನ ಬ್ಯಾನ್ ಮಾಡ್ತಾರೆ. ನಮ್ಮ ಇಂಡಿಯಾದಲ್ಲಿ ಆ ಥರ ಟೆರರಿಸ್ಟ್ಗಳು ಯಾರೂ ಇಲ್ಲ. ಸೊ ನೀವು RSS ಅಂತ ಯಾತಕ್ಕೆ ಇದು ಮಾಡ್ತೀರಾ? ನಾನು ಹೇಳೋದು ಯಾರನ್ನೂ ಬ್ಯಾನ್ ಮಾಡೋ ನೆಸೆಸಿಟಿನೇ ಇಲ್ಲ. ಇಲ್ಲ ನಿಮ್ಮ ಹತ್ರ ಎವಿಡೆನ್ಸ್ ಇದೆಯಾ ತೋರಿಸಿ. RSSನ ಬ್ಯಾನ್ ಮಾಡಬೇಕು, ಇವ್ರು ಟೆರರಿಸ್ಟ್, ಆ ಥರ ಗ್ರೂಪಲ್ಲಿ ಯಾರಾದರೂ ಇದ್ದಾರೆ ತೋರಿಸಿದ್ರೆ, ಎವಿಡೆನ್ಸ್ ಕೊಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು. ನಾವಂತಲೇ ಇಲ್ಲ, ಗೌರ್ಮೆಂಟ್ ಆಗಲಿ ಇನ್ನೊಂದಾಗಲಿ ಪಬ್ಲಿಕ್ ಆಗಲಿ ಏನು ಬೇಕಾದರೂ ಮಾಡ್ಬೋದು.
ಸರ್, ಸದನದಲ್ಲೇ ಅವರು ಜೈ ಪಾಕಿಸ್ತಾನ ಅಂತ ಹೇಳಿದ್ರು, ಆವತ್ತೇ ಏನೂ ಮಾಡೋಕ್ಕಾಗಲಿಲ್ಲ. ಅವ್ರು ಕಾಂಗ್ರೆಸ್ ಅವರು ಅಂತ ಹೇಳ್ಕೊತಾರೆ. ಇವಾಗ ಅವರು ಜೈ ಪಾಕಿಸ್ತಾನ ಅಂದಾಗ ನಮ್ಗೆ ಅವರ ವಿರುದ್ಧ ತಾನೇ ಮಾತಾಡ್ತಾ ಇದ್ದಾರೆ, ಅವರವರೇ ಮಾತಾಡಿದ್ದಾರೆ. ಆವಾಗಲಿಂದ ಇತ್ತವರೆಗೂ ಇನ್ನೂ 4-5 ವರ್ಷ 3 ವರ್ಷ ಆಗಿರ್ಬೋದು ಹೇಳಿ, ಅದಕ್ಕೇನು ಆ್ಯಕ್ಷನ್ನೂ ತೊಗೊಂಡಿಲ್ಲ. RSS ban ಮಾಡೋದು ಏನಿದೆ ಅದರಲ್ಲಿ? ಮೊದಲೇ ರಾಷ್ಟ್ರೀಯ ಸೇವಾ ಸಂಘ, ಅದು ರಾಷ್ಟ್ರಕ್ಕೆ ಸಂಬಂಧಪಟ್ಟಿದ್ದು, ಅದನ್ನ ಬ್ಯಾನ್ ಮಾಡೋದ್ರಲ್ಲಿ ಏನಿದೆ
ಸರ್? ಎಲ್ಲೋ ಒಂದ್ ಕಡೆ ಈ ತರ RSS ಅಂತಹ ಸಂಸ್ಥೆಗಳನ್ನ ಬ್ಯಾನ್ ಮಾಡ್ತೀವಿ ಅಂತ ಹೇಳಿದ್ರೆ ಮುಸ್ಲಿಂ ಓಟ್ಗಳನ್ನೆಲ್ಲ ನಾವೇ ಗಳಿಸ್ಬೋದು ಅನ್ನೋ ಕಾರಣಕ್ಕೆ ಮುಸ್ಲಿಂ ಓಲೈಕೆಗೋಸ್ಕರ ಹೆಂಗ್ ಮಾಡ್ತಾರೆ ಅನ್ಸುತ್ತಾ ನಿಮ್ಗೆ?
ಸರ್? ಮುಸ್ಲಿಮ್ಸು ಇವಾಗ ತುಂಬ ಹುಷಾರಾಗಿದ್ದಾರೆ ಸರ್. ಮೊದಲ ಥರ ಕಾಂಗ್ರೆಸ್ಗಳ ಅವರು ಗೋಟ್ಗಳಲ್ಲ, ಅವರು ಕುರಿಗಳಲ್ಲ. ಇವಾಗ ಅವ್ರು ತುಂಬ ತಿಳ್ಕೊಂಡಿದ್ದಾರೆ. ಮೋದಿಯವರು ಬಂದ ಮೇಲೆ ಯಾರು ಯಾರು ಅವ್ರು ಯಾರ ಕಡೆ ಇದ್ದಾರೆ, ಅವ್ರು ಏನು ಎಫೆಕ್ಟ್ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಏನು ಇವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಎಲ್ಲ ಗೊತ್ತು. ಸೊ ಮುಸ್ಲಿಂ ಓಟ್ಗಳಂತೂ ಇಂಪಾಸಿಬಲ್ ಅವರಿಗೆ. ತುಂಬಾ ಚೇಂಜ್ ಆಗಿದ್ದಾರೆ ಸರ್ ನಮ್ಮ ಮುಸ್ಲಿಂ ಫ್ರೆಂಡ್ಸ್ ಎಲ್ಲ ಸರ್, ತುಂಬಾ ಚೇಂಜ್ ಆಗಿದ್ದಾರೆ. ಅದೆಲ್ಲ ಸುಳ್ಳು ಮಾತು ಸರ್. ಅದು 100% ಆಗಲ್ಲ ಸರ್.
ಅಂತೂ RSSನ ಬ್ಯಾನ್ ಮಾಡಕ್ ಆಗಲ್ಲ.
ಅವ್ರ ತಂದೆಯಿಂದನೇ ಆಗಲಿಲ್ಲ ಸರ್. ಮತ್ತು ಪಾಪ ಇವರು ಅವ್ರ ಮಗ ಅವರು ಏನು ಮಾಡೋಕ್ಕಾಗತ್ತೆ ಹೇಳಿ?
ಅವ್ರ ತಂದೆ ಹತ್ರ ಆಗಿಲ್ಲ, ಇಂದಿರಾ ಗಾಂಧಿ ಹತ್ರ ಆಗಿಲ್ಲ, ಯಾರ ಹತ್ರನೂ ಆಗಿಲ್ಲ.
ಇಲ್ಲ ಸರ್, ಇನ್ನು ಇವರೆಲ್ಲಿ ಮಾಡೋಕ್ಕಾಗುತ್ತೆ? ಮೋಸ್ಟ್ಲಿ ಇನ್ನು ಇವರು 2-3 ಜನ್ರೇಷನ್ ಬರಬೇಕು ಏನೋ, ಆವಾಗಲೂ ಚಾನ್ಸ್ ಇಲ್ಲ ಸರ್.